ಇವತ್ತು ನಾನು ಒಂದು ಪವರ್ಫುಲ್ ಕ್ಲೆನ್ಸಿಂಗ್ ಟೆಕ್ನಿಕ್ ಆದ ಕಪಾಲಭಾತಿ ಕ್ರಿಯಾ ಮಾಡುವ ರೀತಿ ಹೇಗಂತ ಹೇಳ್ಕೊಡ್ತೀನಿ. ತುಂಬ ಜನ ಕಪಾಲಭಾತಿ ಪ್ರಾಣಾಯಾಮ ಮಾಡೋದನ್ನ ನಾವು ನೋಡೇ ಇರ್ತೀವಿ, ಆದರೆ ಟ್ರಸ್ಟ್ ಮೀ, ನೈಂಟಿ ಪರ್ಸೆಂಟ್ ಜನ ತಪ್ಪು ಮಾಡ್ತಾ ಇರ್ತಾರೆ. ಈ ವಿಡಿಯೋದಲ್ಲಿ ನಾನು ಸರಿಯಾದ ರೀತಿಯಾಗಿ ಕಪಾಲಭಾತಿ ಮಾಡೋ ರೀತಿಯನ್ನು ಹೇಳ್ಕೊಡ್ತೀನಿ. ಕಪಾಲಭಾತಿ ಮಾಡೋದ್ರಿಂದ ಆಗುವ ಬೆನಿಫಿಟ್ಸ್ ಏನು, ಪ್ರಿಕಾಷನರಿ ಮೆಜರ್ಸ್ ಏನು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು Jagriti Yoga. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕಪಾಲಭಾತಿ ಹಲವು ಹೆಸರುಗಳಿಂದ ಕರೀತಾರೆ. ಸ್ಕಲ್ ಶೈನಿಂಗ್ ಕ್ರಿಯಾ, ಕಪಾಲಭಾತಿ ಕ್ರಿಯಾ, ಕಪಾಲಭಾತಿ ಪ್ರಾಣಾಯಾಮ, ಇನ್ನೂ ಹಲವಾರು ಹೆಸರುಗಳಿಂದ ಕರೀತಾರೆ. ಆದರೆ ಇದು ಒಂದು ಕ್ಲೆನ್ಸಿಂಗ್ ಟೆಕ್ನಿಕ್. ಕಪಾಲಭಾತಿ ಬೆನಿಫಿಟ್ಸ್ ಏನಂದರೆ ಮೆಟಬಾಲಿಸಮ್ ಬೂಸ್ಟ್ ಮಾಡುತ್ತೆ, ವೆಯ್ಟ್ ಲಾಸ್ ಪ್ರಮೋಟ್ ಮಾಡುತ್ತೆ, good for health, good for immunity, hormone balance ಮಾಡುತ್ತೆ, ಇದು ಕಾನ್ಸಂಟ್ರೇಷನ್ ಆ್ಯಂಡ್ ಫೋಕಸ್ ಮಾಡುತ್ತೆ, ಡೈಜೆಸ್ಟಿವ್ ಪವರ್ನ ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಲಂಗ್ಸಿಗೆ ತುಂಬಾ ಒಳ್ಳೆಯದು, ಡಿಟಾಕ್ಸ್ ಮಾಡುತ್ತೆ ಬಾಡಿನ. ಇನ್ನೂ ಹಲವಾರು ಬೆನಿಫಿಟ್ಸ್ಗಳು ಇದ್ದಾವೆ. ಯಾರ್ಯಾರು ಕಪಾಲಭಾತಿ ಮಾಡಬಾರ್ದು? ಪ್ರೆಗ್ನೆಂಟ್ ವುಮೆನ್ ಮಾಡಬಾರ್ದು, ಪೀರಿಯಡ್ಸ್ ಟೈಮಲ್ಲಿ ಮಾಡಬಾರ್ದು, ಅರ್ನಿಯಾ ಇದ್ದವ್ರು ಮಾಡಬಾರ್ದು, high B P, hypertension ಇದ್ದವ್ರು ಮಾಡೋಂಗಿಲ್ಲ, ಅಲ್ಸರ್ ಇದ್ದವ್ರು ಮಾಡಬಾರ್ದು, ಎಪಿಲೆಪ್ಸಿ ಇದ್ದವ್ರು ಮಾಡೋಂಗಿಲ್ಲ, ಬ್ಯಾಕ್ ಪೇನ್ ಇದ್ದವರು ಮಾಡಬಾರ್ದು. ಸೊ ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಮಾಡೋದಕ್ಕೂ ಮುಂಚೆ. ಅದಕ್ಕಾಗಿ ಯಾರಾದರೂ ಒಂದು ಸರ್ಟಿಫೈಡ್ ಯೋಗ ಇನ್ಸ್ಟ್ರಕ್ಟರ್ನ ಫೈಂಡ್ ಔಟ್ ಮಾಡಿ ಅವರ ಗೈಡೆನ್ಸಲ್ಲಿ ಕಪಾಲಭಾತಿನ ಫಸ್ಟ್ ಟೈಮ್ ಮಾಡೋರು ಮಾಡಬೇಕು. ಕಪಾಲಭಾತಿ ಮಾಡುವ ವಿಧಾನ: ಯಾವುದಾದ್ರೂ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕೂತ್ಕೋಬೇಕು. ನೆಲದಲ್ಲಾದರೂ ಕೂತ್ಕೋಬೋದು, ಇಲ್ಲ ಚೇರ್ ಮೇಲಾದರೂ ಕೂತ್ಕೋಬೋದು. ಚಿನ್ ಮುದ್ರಾದಲ್ಲಿ ಇರಬೇಕು. ಕಾಲ್ ಮೇಲೆ ಅಂದರೆ ನೀ ಮೇಲೆ ಹಿಂಗೆ ಇಟ್ಕೋಬೇಕು. ಪಾಮ್ ಫೇಸಿಂಗ್ ಸೀಲಿಂಗ್ ಆಗಿರಬೇಕು. ಮುಖದಲ್ಲಿ ಟೆನ್ಷನ್ ಇರಬಾರ್ದು, ಫ್ರೀ ಇರಬೇಕು. ಶೋಲ್ಡರ್ ರಿಲ್ಯಾಕ್ಸ್ಡ್ ಆಗಿರಬೇಕು. ಸ್ಪೈನ್ ಸ್ಟ್ರೇಟ್ ಆಗಿ ಇಟ್ಕೊಂಡು ಕೂತ್ಕೋಬೇಕು. ಹೀಗೆ ನಾವು ಒಂದು ಪೊಸಿಷನಲ್ಲಿ ಕೂತಾಗ ನಾವು ಕಪಾಲಭಾತಿ ಮಾಡ್ಬೋದು. ಮಾಡುವ ವಿಧಾನ ನೋಡೋಣ ಬನ್ನಿ. ನಮ್ಮ ಗಮನ ಎಲ್ಲ ಎಕ್ಸಲೇಷನ್ ಅಲ್ಲಿ ಇರಬೇಕು, ಇನ್ಹಲೇಷನ್ ಆಟೋಮೆಟಿಕ್ ಆಗಿ ಆಗುತ್ತೆ. ಕಪಾಲಭಾತಿ ಅಂದ್ರೆ forceful exhalation from the navel through the ನಾಸ್ಟ್ರಿಲ್ನ ಕಪಾಲಭಾತಿ ಅಂತ ಕರೀತಾರೆ. ಎಕ್ಸಲೇಷನ್ ಬಂದು ಆಕ್ಟಿವ್ ಆಗಿರುತ್ತೆ, ಇನ್ಹಲೇಷನ್ ಬಂದು ಪ್ಯಾಸಿವ್ ಆಗಿರುತ್ತೆ. Sit straight, spine straight, sit in comfortable position, awareness on your nostril, exhalation. Start.
ಈ ಥರ ಮಾಡಿ. ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಈ ಥರ ಆರಾಮಾಗಿ ಕೂತ್ಕೊಂಡು ಮಾಡಿ. ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಮೂವತ್ತು ಎಕ್ಸಲೇಷನ್ ಮಾಡಿ ಸ್ಟಾರ್ಟಿಂಗಲ್ಲಿ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ. ಕಣ್ಮುಚ್ಚಿ ಮಾಡಿ. Close your eyes, sit straight, spine straight, start exhaling. ಈ ಥರ ಮಾಡಬೇಕು. ಎಲ್ಲೇ ಒಂದು ಟೆನ್ಷನ್ ಇರಬಾರ್ದು. ಫೇಸ್ ರಿಲ್ಯಾಕ್ಸ್ಡ್ ಇತ್ತು, ಶೋಲ್ಡರ್ ಆರಾಮಾಗಿತ್ತು, ನಮ್ಮ ದೇಹ ಅಲ್ಲಾಡ್ತಾ ಇರಲಿಲ್ಲ, ಸ್ಟಿಲ್ ಆಗಿತ್ತು. Forceful exhalation from the navel through the nostril ಆಗಿತ್ತು. ಈಗ ಹೇಗೆ ಕಪಾಲಭಾತಿ ರಾಂಗ್ ಥರ ಮಾಡ್ತಾರೆ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ಥರ ಮುಖ ಟೆನ್ಷನಲ್ಲಿ ಮಾಡ್ತಾರೆ, ಅದು ರಾಂಗು. ಇನ್ನೊಂದು ಶೋಲ್ಡರ್ ಮಾಡ್ತಾರೆ, ರಾಂಗು. ಇದು ಮಾಡಬಾರ್ದು. ಫುಲ್ ಬಾಡಿನೇ ಮೂವ್ಮೆಂಟ್ ಮಾಡ್ತಿರ್ತಾರೆ ಅಂತ ಮಾಡ್ತಿರ್ತಾರೆ, ಅದು ರಾಂಗು. ಸ್ಪೈನ್ನ ಸ್ಟ್ರೈಟ್ ಇಟ್ಕೋಬೇಕು, ಅಲ್ಲಾಡಬಾರ್ದು. ಮತ್ತೆ ಎಲ್ಲೋ ನೋಡ್ಕೊಂಡು ಮಾಡೋದು, ಇಲ್ಲ ಫೋನಲ್ಲಿ ಮಾತಾಡ್ಕೊಂಡು ಮಾಡೋದು, ಇಲ್ಲ ಅಂದರೆ ಹೊರಗಡೆ ಏನೋ ನೋಡ್ಕೊಂಡು ಮಾಡೋದು, ಟಿ ವಿ ನೋಡ್ಕೊಂಡು ಮಾಡೋದು, ಇದೆಲ್ಲ ಮಾಡಬಾರ್ದು. Sit straight, spine straight, look straight, close your eyes, sit in any comfortable posture. Forceful exhalation from the navel through the nostril ಆಗಿರಬೇಕು. I think ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಹೇಗೆ ಮಾಡಬೇಕು ಹೇಗೆ ಮಾಡಬಾರ್ದು ಅಂತ. ಸೊ ಏನಾದರೂ ನೀವು ತಪ್ಪು ಮಾಡ್ತಾ ಇದ್ರೆ ಕರೆಕ್ಷನ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ ಏನಿಲ್ಲ. ಥರ್ಟಿ ಮಾಡಿ, ರಿಲ್ಯಾಕ್ಸ್ ಮಾಡಿ, then gradual ಆಗಿ ಇನ್ಕ್ರೀಸ್ ಮಾಡಿ. After one or two months ನೀವು ಜಾಸ್ತಿ ಮಾಡ್ಕೋಬೋದು. ನೀವೇನಾದರೂ ಯೋಗ ಕ್ಲಾಸ್ ನನ್ನ ಜೊತೆ ಮಾಡಬೇಕು ಅಂತ ಇದ್ದರೆ, ನನ್ನ ಗೈಡೆನ್ಸ್ ಕೆಳಗಡೆ ನೀವು ಯೋಗ ಮಾಡಬೇಕು ಅಂತ ಇದ್ದರೆ, ಈ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ತಿಳ್ಕೊಬೋದು. ನನ್ನ ಕ್ಲಾಸು ಮಾರ್ನಿಂಗ್ ಮತ್ತು ಈವ್ನಿಂಗು ಟೂ ಬ್ಯಾಚಸ್ ಇರುತ್ತೆ. Six thirty to seven thirty one batch, evening five to six ಇರುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಏಜವರು ಮಾಡ್ಬೋದು, ಬಿಗಿನರ್ಸು ಮಾಡ್ಬೋದು, ಅಡ್ವಾನ್ಸ್ ಲೆವೆಲ್ ಅವರು ಮಾಡ್ಬೋದು. Thank you for watching.